ಶ್ರೀ ಗಣೇಶಾಯ ನಮಃ, ಶ್ರೀ ಹಯಗ್ರೀವ ನಮಃ, ಶ್ರೀ ಶ್ರೀನಿವಾಸ ನಮಃ, ಶ್ರೀ ರಾಘವೇಂದ್ರ ನಮಃ.
ಗಣೇಶಾಯ ನಮಃ.
ಪಾಸಿಟಿವ್ ಇದೆ, ತುಂಬ ಪಾಸಿಟಿವ್ ಇದೆ.
ಬಂದು ನಂಬಿ ಇಷ್ಟು ದಿನ 17ನೇ ವಾರಕ್ಕೆ ಒಂದು ಸ್ವಲ್ಪ ಚೇಂಜಸ್ ಆಗಿದೆ.
ಇದು ಎರಡನೇ ಸಲ ಸರ್ ಮಾಡ್ತಾ ಇರೋದು. ಮೊದಲನೇ ಸಲ ಮಾಡಿದ್ವಿ, ನಮ್ಮ ಒಳ್ಳೇದಾಯಿತು, ಹಾಗಾಗಿ ಇದು ಎರಡನೇ ಸಲ ಮಾಡ್ತಾ ಇದ್ದೀವಿ ಸರ್.
ಒಂದು ನೆಮ್ಮದಿ ಇದೆ, ಸಮಾಧಾನ ಅನಿಸುತ್ತೆ. ಅಂದ್ಕೊಂಡಿದ್ದು ತುಂಬ ಕೆಲಸ ಆಗಿದೆ. ಅದೊಂದು ಸ್ಯಾಟಿಸ್ಫ್ಯಾಕ್ಷನ್ಗೆ ನಾನು ಬರ್ತೀನಿ, ನಮ್ಮ ಫ್ರೆಂಡ್ಸು, ನಮ್ಮ ಫ್ಯಾಮ್ಲಿ ಬರ್ತಾ ಇರ್ತೀವಿ.
ಮನೆ ಅವಾಗಕ್ಕೂ ಇವಾಗಕ್ಕೂ ಸ್ವಲ್ಪ ಸುಧಾರಿಸಿದೆ.
ಇವತ್ತು ನಾವು ದೀಪ, ತುಪ್ಪದ ದೀಪ ಹಚ್ತಾ ಇದ್ದೀವಿ, 21 ದೀಪ ಹಚ್ತಾ ಇದ್ದೀವಿ ಸರ್.
21 ದೀಪ ಯಾಕೆ ಹಚ್ಬೇಕು ನೀವು?
ಸರ್, ನಮಗೆ ಸೇವೆಗೆ ಹೇಳಿರೋದು 21 ದೀಪ
ಓಕೆ, ನಿಮ್ಮ ಹೆಸರು?
ನಮ್ಮ ಹೆಸರು ವಸಂತ ಅಂತ.
ಬಂದರು 21.
ನಾವು ಆದರ್ಶ ನಗರದಿಂದ ಬಂದಿರೋದು. 21.
ಇದು ಎಷ್ಟನೇ ವಾರ?
ಇದು 10ನೇ ವಾರ ನಮ್ಮದು.
10ನೇ ವಾರ.
10ನೇ ವಾರ.
ಸೊ ಮೊದಲನೇ ವಾರ ಬಂದಾಗ ನಿಮಗೆ ಹೇಗಿತ್ತು? ಇವಾಗ
ಮೊದಲನೇ ವಾರ ಬಂದಾಗ ಸ್ವಲ್ಪ ಪೂಜೆ ಎಲ್ಲ ಮಾಡಿಸಿ ಕಾಯಿ ಕಟ್ಟಿಸಿ ಎಲ್ಲ ಮಂತ್ರಗಳೆಲ್ಲ ಹೇಳ್ಕೊಡ್ತಾರೆ. ಹಾಗಾಗಿ ಎರಡನೇ ವಾರ ಮೂರನೇ ವಾರ ಬಂದರೆ ಪರವಾಗಿಲ್ಲ, ಮನೆ ಆರ್ಥಿಕ ಪರಿಸ್ಥಿತಿ ಸ್ವಲ್ಪ ಸುಧಾರಿಸುತ್ತೆ.
ಸುಧಾರಿಸಿದೆ ಅಂತೀರ?
ಹೌದು.
ಓಕೆ, ಅಂದರೆ ಈ ಕ್ಷೇತ್ರಕ್ಕೆ ಬಂದಮೇಲೆ ಮೊದಲನೇ ವಾರ ಹೇಗಿತ್ತು, ಬಟ್ ಇವಾಗ ಕಂಪೇರ್ ಮಾಡ್ಕೊಂಡ್ರೆ ಆರ್ಥಿಕ ಪರಿಸ್ಥಿತಿ ಸುಧಾರಿಸಿದೆ.
ಹಾಂ, ಅವಾಗ ಸ್ವಲ್ಪ ಸ್ವಲ್ಪ ಪರವಾಗಿಲ್ಲ.
ವಾರ, ಹಾಗಾಗಿ 21 ದೀಪ ಹಚ್ತಾ ಇದ್ದೀವಿ. 18 ವಾರ ಹೇಳಿದ್ರೆ 18 ದೀಪ ಹಚ್ತಾರೆ, 16 ವಾರ ಹೇಳಿದ್ರೆ 16 ವಾರ ಇದು ಮಾಡ್ತಾರೆ ಸರ್.
ಓಕೆ, ಈಗ ನೀವು 21 ದೀಪ ಹಚ್ಚುತ್ತಾ ಇದ್ದೀರಿ.
ಆಯ್ತು ಸರ್.
ಇದ್ರ ಜೊತೆಗೆ ಕಾಯಿ ಕಟ್ಟೋದೇನಾರು ಇದೆಯಾ ಅಲ್ಲಿ?
ಹಾಂ ಸರ್, ಫಸ್ಟ್ನೇ ವಾರ ಕಾಯಿ ಕಟ್ಟೋದಿದೆ. ಅಲ್ಲಿ ಕಾಯಿ ಕಟ್ಟಿ ಬಂದ್ಬಿಟ್ಟು ಇಲ್ಲಿ ದೀಪ ಹಚ್ಬಿಡೋದು, ಮತ್ತೆ ಆ ಕಾಯಿನ ತೊಗೊಂಡೋಗಿ ನಾವೆಲ್ಲಿ ಕಟ್ಟಿರ್ತೀವೋ ಆ ಜಾಗದಲ್ಲಿ ಮತ್ತೆ ಇಡಬೇಕು. ವಾರ ವಾರನ ತೊಗೊಂಬಂದು ಇಟ್ಟು ಪೂಜೆ ಮಾಡೋದು. 21 ವಾರ ಆದಮೇಲೆ ಅದನ್ನು ನಾವು ಹೋಮ ಮಾಡಿಸಿದ್ರೆ ಹೋಮ, ಇಲ್ಲ ಪಾತ್ ಪೂಜೆ ಮಾಡಿಸಿದ್ರೆ ಪಾತ್ ಪೂಜೆ, ಇಲ್ಲ ಹಂಗೆ ಉರುಳು ಸೇವೆ ಮಾಡ್ತೀವಿ ಅಂದರೆ ಉರುಳು ಸೇವೆ. ಒಟ್ಟು 21 ವಾರ ಮಾಡಬೇಕು. ಅದನ್ನೇ ಕಾಯಿನ ಅಲ್ಲಿ ಇಟ್ಬಿಟ್ಟು
ಬಿಚ್ಕೊಂಡು ಬಂದು ಮತ್ತೆ ಪೂಜೆ ಮಾಡ್ತೀರಾ?
ಪೂಜೆ ಮಾಡ್ತೀವಿ ಸರ್.
ಹಾಂ,
ಮತ್ತೆ ಆ ಪೂಜೆ ಆದಮೇಲೆ ಮತ್ತೆ ಎಲ್ಲಿ ಕಟ್ಟಿರ್ತೀವೋ ಅಲ್ಲಿ ಹೋಗಿ ಮತ್ತೆ ಕಟ್ತೀವಿ ಸರ್.
ಅಲ್ಲೇ ಕಟ್ತೀರಿ.
ಹಾಂ,
ಅಂದರೆ 18 ವಾರ ಹೀಗೆ ಮಾಡೋದು?
18 ವಾರ ಆದರೆ ಹೀಗೆ ಮಾಡೋದು.
21 ವಾರ.
18 ವಾರ ಅಂದರೆ 18 ವಾರ, 21 ವಾರ ಅಂದರೆ 21 ವಾರ, 9 ವಾರ ಅಂದರೆ 9 ವಾರ ಸರ್.
9 ವಾರ.
ಹಾಂ, ನಮಗೆ 21 ವಾರ ಹೇಳಿದ್ದಾರೆ ಸರ್.
ನಿಮ್ಗೆ ಎಷ್ಟು ದಿನ ವಾರ ಹೇಳಿದ್ದಾರೆ? 21 ವಾರ ಹೇಳಿ.
ಹಾಂ ಸರ್, ನಮ್ದು ಸ್ವಲ್ಪ ಮನೆ ಪ್ರಾಬ್ಲಮ್ ಇತ್ತು ಸರ್, ಹಾಗಾಗಿ ಹೇಳ್ಕೊಂಡಿದ್ವಿ ಸರ್. ಇದ್ದಿದ್ರು ಅಕ್ಕಾರಿದ್ರು, ಅವ್ರು ಹೇಳಿದ್ರು, ಹಾಗಾಗಿ ಅವರಿಂದ ನಾವು ಮಾಡ್ತಾಯಿದ್ದೀವಿ, ನಮ್ಮಿಂದ ಇವರು ಮಾಡ್ತಾ ಇದ್ದಾರೆ.
ಮೊದಲು ಬಂದಾಗ 21 ವಾರನೇ. 21.
ಅವಾಗ ಏನು ಮಾಡಿದ್ರಿ?
ಅವಾಗ ಫಸ್ಟ್ನೇ ವಾರ ಬಂದಾಗ ಪೂಜೆ ಮಾಡಿಸಿ ಕಾಯಿ ಕಟ್ಟಿಸ್ತಾರೆ.
ಹ್ಞೂ
ಅದು ಮೊದಲನೇ ವಾರದಿಂದನೇ ಪೂಜೆ ಕಟ್ಟಿದಾಗ ಕಾಯಿ ಕಟ್ಟಿದಾಗ ಅದು ಲೆಕ್ಕ ಬರುತ್ತೆ.
ಹ್ಞೂ ಹ್ಞೂ ಓಕೆ ಓಕೆ.
ಇವಾಗ 21ನೇ ವಾರ ಮಾಡ್ಕೊಂಡು ಹೋಗ್ತಾಯಿದ್ದೀವಿ.
ಅಂದರೆ ಮೊದಲನೇ ವಾರ ಏನು ಕಾಯಿ ಕಟ್ಟಿರ್ತೀರಿ ಅದನ್ನೇ ಸಂಕಲ್ಪ ಮಾಡಿ ಕಾಯಿ ಕಟ್ಬಿಡೋದು.
ಹಾಂ, ಸಂಕಲ್ಪ ಮಾಡ್ಕೊಂಡು ಕಾಯಿ ಕಟ್ಕೊಂಡು ಹೋಗಿರ್ತೀವಿ. ಹ್ಞೂ
ಅದನ್ನೇ ಇವು ಪ್ರತಿ ವಾರ ಬಂದು ಬಿಚ್ಕೊಂಡು
ಹ್ಞೂ ಪೂಜೆ ಮಾಡಿ 21 ದೀಪ ತುಪ್ಪ ದೀಪ ಹಚ್ಚಿ ದೇವರು ಮಂತ್ರಗಳು ಹೇಳ್ಕೊಂಡು ಮಾಡ್ಕೊಂಡು ಹೋಗ್ತಾ ಇರ್ತೀವಿ.
ಹ್ಞೂ ಹ್ಞೂ ಅವರೇ ಮಂತ್ರ ಕೊಟ್ಟಿರ್ತಾರ?
ಹಾಂ, ಕೊಟ್ಟಿರ್ತಾರೆ.
ಏನು ಮಂತ್ರ ಹೇಳ್ತೀರ?
ಹರಿ ಶ್ರೀ ಗಣೇಶಾಯ ನಮಃ.
ಶ್ರೀ ಗಣೇಶ ನಮಃ, ಶ್ರೀ ಹಯಗ್ರೀವ ನಮಃ, ಶ್ರೀ ಶ್ರೀನಿವಾಸ ನಮಃ, ಶ್ರೀ ರಾಘವೇಂದ್ರ ನಮಃ.
51 54 ಪ್ರದಕ್ಷಿಣೆ ಹಾಕಬೇಕು.
ಇದು ದೀಪ ಹಚ್ಕೊಂಡು 8 ಸುತ್ತಾಕ್ತೀವಿ ಸರ್. ಆಮೇಲೆ ಕಾಯಿ ಹಿಡ್ಕೊಂಡ್ಬಿಟ್ಟು 30, ಆಮೇಲೆ ದೇವಸ್ಥಾನ ಇದು ಫುಲ್ಲು ಸುತ್ತ 16, ಒಟ್ಟು 54 ಆಗುತ್ತೆ ಸರ್.
ಹ್ಞೂ
ಓಕೆ.
ಹ್ಞೂ
ರೆಫರ್ ಮಾಡಿ ಫಸ್ಟ್ ಟೈಮ್ ಬಂದಾಗಲೇ ನನಗೇನೋ ಸ್ಯಾಟಿಸ್ಫೈ ಆಯಿತು. ಅಂದ್ಕೊಂಡಿದ್ದಕ್ಕಿಂತ ಸ್ವಲ್ಪ ಜಾಸ್ತಿನೇ ಏನೋ ದೇವ್ರ ಕೃಪೆ ಆಯಿತು. ಸೊ ಆಗ್ಲಿಂದ ನಾನು ರೆಗ್ಯುಲರಾಗಿ ಬರ್ತಾಯಿದ್ದೆ.
ನೀರು.
ನಮ್ಮ ಹುಡುಗರು ಅಯ್ಯೋ ನಮ್ಮ ಮನೆಗೆ ಹೇಳ್ಬಿಟ್ರೆ.
ಸಿಗುತ್ತೆ.
ಸರ್, ಈಗ ನಮ್ಮ ಯಾರೊಬ್ಬರು ರೆಫರ್ ಮಾಡಿದ್ರು, ನನಗೇನೋ ಒಂದು ಜಾಬ್ ರಿಲೇಟೆಡ್ ಪ್ರಾಬ್ಲಮ್ ಇತ್ತು.